ಇಂಡಿಯಾಲಾಗಿರೋ deadliest plane crashes. 1996 ಅಲ್ಲಾದ ಚರ್ಖಿ ದಾದ್ರಿ ಮಿಡ್ ಏರ್ ಕೊಲಿಷನ್. ಈ ಏರೋಪ್ಲೇನ್ಗಳು ಮಿಡ್ ಏರ್ ಅಲ್ಲೇನೆ ಒಂದಕ್ಕೊಂದು ಒಡ್ಕೊಂಡು ಕ್ರಾಶ್ ಆಗಿದ್ದು. ಒಂದು ಪ್ಲೇನ್ ಸೌದಿ ಅರೇಬಿಯಾ ಸೈಡ್ ಇಂದ ಬರ್ತಾ ಇತ್ತು, ಇನ್ನೊಂದು ಕಜಾಕಿಸ್ತಾನ್ ಸೈಡ್ ಇಂದ ಬರ್ತಾ ಇತ್ತು. ಇಲ್ಲಿ ಕೆಳಗಡೆ ಟ್ರಾಫಿಕ್ ರೂಲ್ಸ್ ಇದ್ದಂಗೆ ಮೇಲೂ ಏರ್ ಲಾಸ್ ಇದೆ. ಅದ್ರ ಪ್ರಕಾರ ಏರೋಪ್ಲೇನ್ಸ್ಗಳು ಇಷ್ಟು ಡಿಸ್ಟೆನ್ಸ್ ಅಲ್ಲೇನೆ ಫ್ಲೈ ಮಾಡಬೇಕು ಅಂತ ರೂಲ್ಸ್ ಇದೆ. ಆದ್ರೆ ಅವತ್ತಿನ ದಿನ ಕಜಾಕ್ ಪೈಲಟ್ ಅವರು ಕೊಟ್ಟಿದ್ದ ಎಕ್ಸಾಕ್ಟ್ ಹೈಟ್ ಅಲ್ಲಿ ಫ್ಲೈ ಮಾಡಲಿಲ್ಲ. ಸೌದಿ ಅರೇಬಿಯಾದ ಫ್ಲೈಟ್ ಲೆವೆಲ್ ಅಲ್ಲಿ ಫ್ಲೈ ಮಾಡ್ತಾ ಬರ್ತಾ ಇದ್ರು. ಈ ತರ ಎರಡು ಫ್ಲೈಟ್ ಒಂದೇ ಲೆವೆಲ್ ಅಲ್ಲಿ ಫೇಸ್ ಆನ್ ಕ್ರಾಶ್ ಆಗಿ 350 ಜನ ಸಾಯ್ತಾರೆ. ಕ್ರಾಶ್ ಆಗಿದ್ದು ಸೌದಿ ಮತ್ತೆ ಕಜಾಕಿಸ್ತಾನ್ ಫ್ಲೈಟು. ಇದರಲ್ಲಿ ಇಂಡಿಯಾ ಎಲ್ಲಿಂದ ಬರುತ್ತೆ ಅಂದ್ರೆ, ಕ್ರಾಶ್ ಆಗಿದ್ದು ಇಂಡಿಯಾದ ತಲೆ ಮೇಲೆ, ನಮ್ಮ ಇಂಡಿಯಾದ ಏರ್ ಸ್ಪೇಸ್ ಅಲ್ಲಿ. ಈಗ್ಲೂ 20,000 ಪ್ಲೇನು ನಮ್ಮ ತಲೆ ಮೇಲೆ ಫ್ಲೈ ಮಾಡ್ತಾ ಇದೆ, ಅದು ಒಂದಕ್ಕೊಂದು 1 ಮೀಟರ್ ಹೈಟ್ ಡಿಫ್ರೆನ್ಸ್ ಅಲ್ಲಿ. ಇದನ್ನ ಏರೋಪ್ಲೇನ್ ಒಳಗಡೆ ಕುತ್ಕೊಳ್ಳೋ ಪೈಲಟ್ ತುಂಬಾ ಸೀರಿಯಸ್ ಆಗಿ ತಗೊಂಡು ಮೇಂಟೈನ್ ಮಾಡಬೇಕು. ಆ ಹೈಟ್ ಒಂಚೂರು ಹಿಂದೆ ಮುಂದೆ ಆಯ್ತು ಅಂದ್ರೂ ಬೇರೆ ಏರೋಪ್ಲೇನ್ಸ್ಗೆ ಡಿಕ್ಕಿ ಹೊಡೆದು ಕ್ರಾಶ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಒನ್ ಬಂದು ಏರ್ ಇಂಡಿಯಾ ಫ್ಲೈಟ್ 855. ಅವತ್ತಿನ ದಿನ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಿದ್ರು ಮುಂಬೈಯಲ್ಲಿ. ಈ ಪ್ಲೇನು ಮುಂಬೈಯಿಂದ ದುಬೈಗೆ ಹೋಗೋದಿತ್ತು. ಟೇಕ್ ಆಫ್ ಆಗ್ತಿದ್ದಂಗೆ ಸ್ವಲ್ಪ ಹೊತ್ತಿಗೆನೆ ಸಮುದ್ರದ ಒಳಗಡೆ ಬಿದ್ದು ಕ್ರಾಶ್ ಆಗ್ಬಿಡುತ್ತೆ. ಒಂದು ಹೈಟ್ ಇಂದ ಕೆಳಗಡೆ ಬರೀ ನೀರೇ ನೋಡಿದ್ರೆ ಸಡನ್ ಆಗಿ ಭಯ ಸ್ಟಾರ್ಟ್ ಆಗುತ್ತೆ. ಇದನ್ನ ಸ್ಪೇಷಿಯಲ್ ಡಿಸ್ಓರಿಯಂಟೇಷನ್ ಅಂತಾರೆ. ಅವತ್ತು ಪೈಲಟ್ಗಾಗಿದ್ದು ಅದೇನೆ. ಇದರಿಂದ ಏರೋಪ್ಲೇನ್ ಕಂಟ್ರೋಲ್ ತಪ್ಪೋಗುತ್ತೆ. ಪೈಲಟ್ ಸೀದಾ ಏರೋಪ್ಲೇನ್ ನ ತಗೊಂಡು ನೀರೊಳಗೆ ಕ್ರಾಶ್ ಮಾಡ್ಬಿಡ್ತಾನೆ. ಇದರಿಂದ 213 ಪ್ಯಾಸೆಂಜರ್ಸ್ ಸಾಯ್ತಾರೆ. ನೆಕ್ಸ್ಟ್ ಒನ್ ಬಂದು ಫ್ಲೈಟ್ 1344. ಕೋವಿಡ್ ಟೈಮಲ್ಲಿ ದುಬೈಯಿಂದ ಇಂಡಿಯಾಗೆ ಬರ್ತಿತ್ತು ಈ ಫ್ಲೈಟು. ಏರೋಪ್ಲೇನ್ ಲ್ಯಾಂಡ್ ಆಗೋ ರನ್ವೇ ಕೆಳಗಡೆ ಡ್ರೈನೇಜ್ ಸಿಸ್ಟಮು ಸರಿಗಿರ್ಲಿಲ್ಲ. ರನ್ವೇ ಮೇಲೆ ನೀರು ಎಷ್ಟು ನಿಂತ್ಕೊಂಡ್ಬಿಟ್ಟಿರುತ್ತೆ ಅಂದ್ರೆ ಏರೋಪ್ಲೇನ್ ಲ್ಯಾಂಡ್ ಆಗ್ತಿದ್ದಂಗೆನೆ ಸ್ಕಿಡ್ ಆಗ್ಬಿಡುತ್ತೆ. ಇದೇನ್ ತುಂಬಾ ಹಳೇದಲ್ಲ, ಈಗ 2020ಯಲ್ಲಿ ಆಗಿರೋ ಕ್ರಾಶ್ ಇದು. Next Air India flight 491. 1993ಯಲ್ಲಿ ಔರಂಗಾಬಾದ್ airport ಅಲ್ಲಿ ಏರೋಪ್ಲೇನ್ ಟೇಕ್ ಆಫ್ ಆಗ್ಬೇಕಾದ್ರೆ ಮಧ್ಯದಲ್ಲಿ ಟ್ರಕ್ ಬಂದ್ಬಿಡುತ್ತೆ. ಏರ್ಪೋರ್ಟ್ನ ಗ್ರೌಂಡ್ ಸ್ಟಾಫ್ ಅವ್ರ ಮಿಸ್ಟೇಕ್ ಇಂದ ಏರೋಪ್ಲೇನ್ ಟ್ರಕ್ ಮತ್ತೆ ಮುಂದೆ ಇರೋ ಹೈ ಟೆನ್ಷನ್ ಹೊಡ್ಕೊಂಡು ಕ್ರಾಶ್ ಆಗುತ್ತೆ. ಈ ಕ್ರಾಶ್ ಅಲ್ಲಿ 55 ಜನ ಸಾಯ್ತಾರೆ. ಏವಿಯೇಷನ್ ಅವ್ರು ಹೇಳ್ತಾರೆ, ಏರೋಪ್ಲೇನ್ ಅಲ್ಲಿ ಹಿಂದೆ ಕುತ್ಕೊಳ್ಳೋ ಪ್ಯಾಸೆಂಜರ್ಸ್ ಸೇಫ್ ಆಗಿರ್ತಾರೆ ಅಂತ. ಅದಕ್ಕೆ ಮೇನ್ ರೀಸನ್ ಬಂದು, ಏರೋಪ್ಲೇನ್ ಮೇಲ್ಗಡೆ ಹೈಟ್ ಇಂದ ಬೀಳ್ಬೇಕಾದ್ರೆ ಅದ್ರ ನೋಸ್ ಯಾವಾಗ್ಲೂ ಗ್ರೌಂಡ್ಗೆ ಪಾಯಿಂಟ್ ಆಗಿರುತ್ತೆ. ಆ ಪೊಸಿಷನ್ ಅಲ್ಲಿ ಏರೋಪ್ಲೇನ್ ಬಂದು ಗ್ರೌಂಡ್ ಹೊಡೆದಾಗ ಮುಂದೆ ಕೂತಿರೋ ಪ್ಯಾಸೆಂಜರ್ಸ್ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ದೊಡ್ಡ ದೊಡ್ಡ ಆರ್ಗನೈಸೇಷನ್ ಅವರು ಏರೋಪ್ಲೇನ್ ನ ಮೇಲ್ಗಡೆಯಿಂದ ಬೀಳ್ಸಿ ಎಲ್ಲ ಟೆಸ್ಟ್ ಮಾಡಿ ನೋಡಿದ್ದಾರೆ, ಇಂಪ್ಯಾಕ್ಟ್ ಜಾಸ್ತಿ ಎಲ್ಲಾಗತ್ತೆ ಅಂತ. ಎಷ್ಟು ಕೋಟಿ ಖರ್ಚು ಮಾಡಿ ಏನ್ ಟೆಸ್ಟ್ ಮಾಡಿದ್ರೆ ಏನ್ ಪ್ರಯೋಜನ ಆಯ್ತು? ಕ್ರಾಶ್ ಅಲ್ಲಿ ಉಳ್ಕೊಂಡಿರೋದು ಮುಂದೆ ಕುತ್ಕೊಂಡಿರೋ 11A passengers, ಅದು ಎರಡ್ ಸಲಿ. ಕೊನೆಯಲ್ಲಿ ದೇವ್ರು ಡಿಸೈಡ್ ಮಾಡ್ತಾರೆ ಯಾರು ಉಳ್ಕೋಬೇಕು ಅಂತ. ಆದ್ರೆ ಈಗ ಮೊನ್ನೆ ಆಗಿರೋ ಆಕ್ಸಿಡೆಂಟ್ ನೋಡಿ ಜನ ಹೇಳ್ತಿದ್ದಾರೆ, "If it is Boeing, I am not going" ಅಂತ. ಇಂಡಿಯಾದವ್ರ ಹತ್ರ ಮೋಸ್ಟ್ಲಿ ಇರೋದೇ ಬೋಯಿಂಗ್. ಇದು ಬಿಟ್ರೆ ಇವರು ಕಾಂಪಿಟೇಷನ್ ಆಗಿರೋದು ವರ್ಲ್ಡ್ ಅಲ್ಲಿ ಏರ್ ಬಸ್ ಅವರು. ಹಳೆ ಕ್ರಾಶ್ ರೆಕಾರ್ಡ್ಸ್ ಅಲ್ಲಿ ನೋಡಿದ್ರೆ ಕ್ರಾಶ್ ಆಗಿರೋ ಏರ್ ಕ್ರಾಫ್ಟ್ ಮೋಸ್ಟ್ಲಿ ಬೋಯಿಂಗೇನೆ ಏರ್ ಬಸ್ನ ಕಂಪ್ಯಾರಿಸನ್ ಅಲ್ಲಿ. ಆದ್ರೂ ಬೋಯಿಂಗ್ ಏರ್ ಕ್ರಾಫ್ಟು ಫ್ಯೂಯಲ್ ಕಮ್ಮಿ ತಿನ್ನುತ್ತೆ ಅಂತ ದುಡ್ಡು ಉಳಿಸ್ಕೊಳ್ಳೋಕ್ಕೆ ಏರ್ಲೈನ್ಸು ಬೋಯಿಂಗ್ನ ಪ್ರಿಫರ್ ಮಾಡ್ತಾರೆ ಏರ್ ಬಸ್ನ ಕಂಪ್ಯಾರಿಸನ್ ಅಲ್ಲಿ. ಸೊ ಇದು ನಮ್ಮ ಇಂಡಿಯಾಲಾಗಿರೋ ಡೆಡ್ಲಿಯೆಸ್ಟ್ ಏರ್ ಕ್ರಾಶ್ಗಳು. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗಾಗಿ ಲೈಕ್ ಮತ್ತು ಫಾಲೋ ಮಾಡಿ.